ಬಣ್ಣ ಆಯ್ತಲ್ಲ ನಮ್ದು.
ಮೇಲೆ ಅಷ್ಟೊಂದು ಯಾಕೆ ಖಾಲಿ ಫ್ರೇಮು? ಮೇಲೆ ಅಷ್ಟೊಂದು ಯಾಕೆ ಖಾಲಿ ಫ್ರೇಮು? ಹಿಂಗಿರೋದು ಹಿಂಗೆ ಎತ್ತದ ಮೇಲೆ ಇಷ್ಟರಲ್ಲಿ ಇಟ್ಕೊಳ್ಳೋದು.
ಸ್ವಲ್ಪ ಹಿಂದೆ ನಿಂತ್ಕೋಣ, ಹಿಂದೆ ನಿಂತ್ಕೋಣ, ಫೋಟೋ ತೆಗಿಬೇಕು, ಹಿಂದೆ.
ನಮ್ಮ ಪಿ ದೇವರಾಜ್ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಇವತ್ತು ಅವ್ರದ್ದು ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ಸುಮಾರು ಸಾವಿರಾರು ಜನ ಬಂದು ಇವತ್ತು ಅವರಿಗೆ ವಿಶ್ ಮಾಡ್ತಾ ಇದ್ದಾರೆ. ಅವರು ನನ್ನ ಭಾಳ ಅಂದರೆ ಸುಮಾರು ಒಂದು ನಲವತ್ತು ವರ್ಷದಿಂದ ನನ್ನ ಸ್ನೇಹಿತರು, ಸ್ನೇಹಿತರಿಗಿಂತ ಹೆಚ್ಚಾಗಿ ನನ್ನ ಬ್ರದರ್ ಅಂತ ಹೇಳಬೇಕು. ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಐಸ ಆರೋಗ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಜನಸೇವೆ ಮುಖಾಂತರ ಜನರ ಪ್ರೀತಿ ಗಳಿಸ್ತಾರೆ.
ಜನ ಏನು ನೋಡ್ತಾ ಇದ್ರಲ್ಲ ಸರ್, ನೀವೇ ಬರ್ತಾ ಇರೋದು ಜನ ಎಲ್ಲ ಪ್ರೀತಿಗೋಸ್ಕರ ತಾನೇ ಜನ ಬಂದಿರೋದು. ಹಾಂ, ಪ್ರೀತಿ ಇಲ್ಲದೆ ಯಾರು ಬರ್ತಾರೆ ಜನ? ಹಾಂ, ಇವಾಗ ಎಷ್ಟೋ ಜನ ದುಡ್ಡಿಟ್ಟಿದ್ದಾರೆ ಏನ್ರಿ, ಇವ್ರಿಗಿಂತ ಇಟ್ಟಿರೋರಿಲ್ವಾ? ಇಟ್ಟಿದ್ದಾರೆ. ಆದರೂ ಈ ಜನ ಸಂಪಾದನೆ ಮಾಡಿದಾರಲ್ಲ, ನಿಜವಾಗ್ಲೂ ನಾವು ಖುಷಿ ಪಡ್ಬೇಕ್ರಿ ಯಾವತ್ತು.
ನಾವು ಅಭಿಮಾನಿಗಳ ಜೊತೆಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ನನ್ನ ಸ್ನೇಹಿತರು, ಅವರೆಲ್ಲರೂ ನಮ್ಮ ಸ್ನೇಹಿತರೆ. ಒಂದು ನಾಲ್ಕು ಬಾರಿ ನನ್ನ ಕಾರ್ಪೊರೇಟ್ರ್ ಮಾಡಿದ್ದಾರೆ ನನ್ನ ಏರಿಯಾದಲ್ಲಿ. ಬಟ್ ಇವತ್ತವರೆಗೂ ನಮ್ಮ ಏರಿಯಾದಲ್ಲಿ ನಾಲ್ಕು ಕೋಟಿ ಇಲ್ಲ ನಮ್ಮ ಜಾತಿಯವ್ರದ್ದು. ಬಟ್ ನಾಲ್ಕು ಸಾರಿ ಗೆಲ್ಸಿದ್ದಾರೆ. ಅಭಿಮಾನಿಗಳು ಅನ್ನೋಕ್ಕಾಗಲ್ಲ. ಅಣ್ಣವ್ರು ಹೇಳಿದ್ರಲ್ಲ ದೇವ್ರುಗಳು ಅಂತೇಳಿ, ಅವರೆಲ್ಲ ಇಲ್ಲಿದ್ದಾರೆ. ಇಲ್ಲಿ ನೋಡಿ, ಈಗ ಹೋದ್ರೆ ಎಲ್ಲರೂ ಇಳಿದು. ನಮ್ಮದೇನು ನೆಕ್ಸ್ಟ್ ಸ್ಟೆಪ್ ಅಂದರೆ ಒಂದು ಸ್ವಲ್ಪ ಈ ಲಿಕ್ಕರಿಂದ ದೂರ ಆಗಿ ಎಜುಕೇಷನ್ ಸೊಸೈಟಿ ಮಾಡಬೇಕು ಅಂತ, ಒಳ್ಳೆ ಎಜುಕೇಷನ್ ಸೊಸೈಟಿ. ಬಟ್ ಬೆಳಗ್ಗೆ ನಮ್ಮ ಸ್ನೇಹಿತರೊಬ್ಬರು ಕೇಳಿದ್ರು, ಉಚಿತ ಮಾಡ್ತೀರಾ ಅಂತ. ಉಚಿತ ಅಲ್ಲ, ಬಡವ್ರಿಗೆ ಕೈಗೆಟ್ಕುವಂಥ ಎಜುಕೇಷನ್ ಸೊಸೈಟಿ ಮಾಡ್ತೀವಿ. ಬಡವರು ಓದಬೇಕು, ಅವರು ಕೈಗೆಟಕಬೇಕು. ಫ್ರೀ ಮಾಡಿಬಿಟ್ರೆ ಯಾರೂ ಕೂಡ ಬೆಲೆ ಕೊಡಲ್ಲ. ಈಗ ಗೌರ್ನಮೆಂಟ್ ಸ್ಕೂಲ್ಗೆ ಯಾಕೆ ಬೆಲೆ ಕೊಡಲ್ಲ ಅಂತಂದರೆ ಫ್ರೀ ಇದೆ ಎಲ್ಲ ಅಂತ. ಅದೇ ದುಡ್ಡಾಗಿದ್ದರೆ ಡಿಮಾಂಡ್ಸ್ ಇರೋದು. ಬಟ್ ನಾ ದುಡ್ಡು ಮಾಡಬೇಕು ಅಂತ ಈಗ ನಾ ಭಾಷಣ ಅಲ್ಲ, ಮಾಡಿಬಿಟ್ಟು ಒಂದು ಸ್ವಲ್ಪ ತಮಗೆಲ್ಲ ಮುಂದೆ ಹೇಳ್ತೀನಿ. ಒಟ್ಟಲ್ಲಿ ಮುಂದಿನ ವರ್ಷ ನನ್ನ ಬರ್ತ್ಡೇ ಮಾಡ್ಕೊಳ್ಳೋರಿಗೆ ಒಂದು ಒಳ್ಳೆ ಎಜುಕೇಷನ್ ಸೊಸೈಟಿ ಮೈಸೂರಲ್ಲಿ ಇರ್ತದೆ.
ತುಂಬ ದೊಡ್ಡದು. ನಾವೆಲ್ಲ ಎಲ್ಲೋ ಹಳ್ಳಿಯಿಂದ ಬಂದು ಇಷ್ಟೆಲ್ಲ ಜನ ಸಂಪಾದನೆ ಮಾಡಿದ್ದೀವಿ ಅಂದರೆ ನಮ್ಮ ಅದೃಷ್ಟ ಅದು. ನಾವೆಲ್ಲ ನಾವು ಅಣ್ಣ ತಮ್ಮದಿರು ಐದು ಜನ, ಅದರಲ್ಲಿ ಮಾಜಿ ಮೂಡ ಅಧ್ಯಕ್ಷರೊಬ್ಬರಿದ್ದರು. ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಅಣ್ಣವರು ದೊಡ್ಡಣ್ಣವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು. ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ಮೈಸೂರು ಹೋಟ್ಲು ಎಲ್ಲ ಹೋಟ್ಲುಗಳು, Mysuru hotel complex, S K Continental ಹಾಗೆ ದೇವರು. ಅದರಲ್ಲೂ ಎಸ್ಪೆಷಲಿ ಈ ಸಂದರ್ಭದಲ್ಲಿ ನಾನು ಬಂಗಾರಪ್ಪ, ಮಧು ಬಂಗಾರಪ್ಪ ಅವ್ರನ್ನ ನಾವು ನೆನೆಸ್ಕೋತೀವಿ. ನಾವು ಇವ ಇವತ್ತು ಈ ಮಟ್ಟಕ್ಕಿದ್ದೀವಿ ಅಂತಂದರೆ ಬಂಗಾರಪ್ಪನವರೇ ಕಾರಣ. ಅವರಿಲ್ಲ ಅಂದಿದ್ರೆ ನಾವು ಯಾರೂ ಬೋರ್ಡ್ಗೆ ಇರ್ತಾನೆ ಇರಲಿಲ್ಲ. ಇವತ್ತು ನಮ್ಮ ಸಂಸಾರ, ನಮ್ಮ ಕುಟುಂಬ, ಯಾರು ಚಂದ ಊಟ ಮಾಡ್ತಾಯಿದ್ದೀವಿ, ಚಂದ ಬಟ್ಟೆ ಹಾಕೋತೀವಿ, ಅದು ಬಂಗಾರಪ್ಪಂದು ಅಂದರೆ ತಪ್ಪಾಗಲ್ಲ ಅಷ್ಟೇ. ಟೋಟಲಿ ನಾವೇನಿದ್ದೀವಿ ಅದೆಲ್ಲ ಬಂಗಾರಪ್ಪಂದೇ, ಇನ್ನೇನು ಇಲ್ಲವೇ ಇಲ್ಲ, ಬೇರೆ ಮಾತೇ ಇಲ್ಲ. ನಾವು ಹುಟ್ಟಿರೋ ಬಟ್ಟೆನೂ ಕೂಡ ಬಂಗಾರಪ್ಪಂದು, ಅದು ಎರಡನೇ ಮಾತೇ ಇಲ್ಲ. ಅಷ್ಟು ಹೇಳಿ ನಮಗೇನು ಸಹಾಯ ಮಾಡಿದ್ದಾರೆ ನಮ್ಮ ಸ್ನೇಹಿತರು, ಅವರಿಗೆಲ್ಲ ಈ ಹುಟ್ಟುಹಬ್ಬದ ಮೂಲಕನೇ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಬೇಕು. ಒಂದೊಂದು ಸಾರಿ ಮಾಧ್ಯಮದ ಮುಖಾಂತರ ಎಜುಕೇಷನ್ ಸೊಸೈಟಿನ ಹೇಳಿ, ಅದರಲ್ಲೂ ಕೂಡ ನೀವು ಕೂಡ ಹೇಳ್ದವ್ರಿಗೂ ಕೂಡ ಬಡವ್ರಿಗೆ ಕೊಡೋಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ನಾನು ಶುರು ಮಾಡ್ತೀನಿ.